ನಾವು ಮನುಷ್ಯತ್ವದ ಪಾಠ ಕಲಿಯೋಕೆ ಇನ್ನೆಷ್ಟು ದುರಂತಗಳಾಗಬೇಕು? ಪ್ರತಿ ದುರಂತದ ಸಂದರ್ಭದಲ್ಲೂ ನಮ್ಮೊಳಗಿನ ರಾಕ್ಷಸನನ್ನ ಅದುಮಿಟ್ಟು ಅದನ್ನ ಮತ್ತೆ ಜೀವಂತ ಮಾಡುವ ಈ ಹೇಯ ಪ್ರವೃತ್ತಿ ಯಾವಾಗ ಕೊನೆಯಾಗತ್ತೆ? ಅವಘಡಗಳು ನಡೆದಾಗ ತಲ್ಲಣಿಸದೆ ಅದರಲ್ಲಿ ಅವರೂ ಸಾಯ್ಬೇಕಿತ್ತು ಅಂತ ಬಯಸೋರು ಈ ನಾಗರಿಕ ಸಮಾಜದಲ್ಲಿ ಬದುಕೋಕೆ ಅರ್ಹರ? ಒಂದು ಅವಘಡ, ಅಪಘಾತ ಅದೆಷ್ಟು ಆಘಾತಕಾರಿ ಆಗಿರತ್ತೆ ಅಂತ ಒಂದಿಷ್ಟೂ ಕಲ್ಪನೆ ಇಲ್ಲದೆ ಅವರಿಗೂ ಹೀಗಾಗ್ಬೇಕಾಗಿತ್ತು ಅಂತ ಬಯಸೋರು ಕನಿಷ್ಠ ಮನುಷ್ಯರಾಗಿರೋಕೆ ಸಾಧ್ಯನಾ? ಈ ದೇಶ ಕಳೆದ ಕೆಲವು ವರ್ಷಗಳಲ್ಲೇ ಎಂತೆಂತಹ ದುರಂತಗಳನ್ನೆಲ್ಲ ಕಾಣ್ತು. ಆ ದುರಂತಗಳಿಗೆ ಸಾಕ್ಷಿಯಾದವರು ಇಂತಹ ದಿನವನ್ನ ನಮ್ಮ ಬದುಕಲ್ಲಿ ನೋಡ್ಬೇಕಾಗಬಹುದು ಅಂತ ನಾವು ಕನ್ಸ್ ಮನ್ಸಲ್ಲೂ ಊಹಿಸಿರ್ಲಿಲ್ಲ. ಕೊನೆಗೆ ಇದೇ ಬದುಕು, ಇದೇ ಮನುಷ್ಯನ ಜೀವನ. ಇಲ್ಲಿ ಆ ಮಹಾ ಸಂಕಷ್ಟದ ಹೊತ್ತಲ್ಲಿ ಧರ್ಮ, ಜಾತಿ, ಲಿಂಗ, ವಯಸ್ಸು, ಸ್ಥಾನಮಾನ, ರಾಜಕೀಯ ಸಿದ್ಧಾಂತ ಯಾವುದೂ ಜನರ ನಡುವೆ ಅಡೆತಡೆ ಆಗೋದಿಲ್ಲ. ಆಗೇನಿದ್ರೂ ಮಾನವೀಯತೆ, ನಮ್ಮ ನಡುವಿನ ಯಾವುದೇ ಭಿನ್ನಾಭಿಪ್ರಾಯವಿದ್ರೂ ಅದೆಲ್ಲ ಅಲ್ಲಿ ಲೆಕ್ಕಕ್ಕೆ ಬರೋದಿಲ್ಲ. ಮನುಷ್ಯ ಮನುಷ್ಯನ ದುಃಖಕ್ಕೆ ಮಿಡಿಯೋದು, ಸಹಾಯಕ್ಕೆ ಬರೋದು, ಆಪತ್ಬಾಂಧವನಾಗಿ ನಿಲ್ಲೋದು ಇವೇ ಆ ಹೊತ್ತಿಗೆ ಮುಖ್ಯವಾಗತ್ತೆ. ತೀರಾ ಎದುರು ಬದುರು ಮುಖ ಕೊಟ್ಟು ನಿಲ್ಲದವರು ಆ ಹೊತ್ತಿಗೆ ಅದೆಲ್ಲವನ್ನು ಮರೆತು ಮನುಷ್ಯರಾಗ್ಬಿಡ್ತಾರೆ. ಇದರ ಅತ್ಯಂತ ಸಮೀಪ ದರ್ಶನವಾಗಿದ್ದು ಕೊರೋನಾ ಕಾಲದಲ್ಲಿ. ಆಗ ಯಾರಿಗೂ ಯಾರೂ ಇಲ್ಲದಂತಹ ಸಮಯ. ಸರ್ಕಾರವಂತೂ ಇದೆಯಾ ಇಲ್ವಾ ಅಂತಾನೆ ಯಾರಿಗೂ ಗೊತ್ತಿರ್ಲಿಲ್ಲ. ಉಸಿರಾಡುವ ಗಾಳಿಗಾಗಿ ಕಾಡಿ ಬೇಡುವಂತಹ ಘೋರ ಕಾಲ ಅದು. ಒಂದು ಆಸ್ಪತ್ರೆ ಬೆಡ್ಗಾಗಿ ಯಾರ್ಯಾರ ಕಾಲ್ ಹಿಡಿಬೇಕಾದ ಪರಿಸ್ಥಿತಿ ಅದು. ಹಿಂದೂ, ಮುಸ್ಲಿಂ, ಬಿಜೆಪಿ, ಕಾಂಗ್ರೆಸ್, ಗಂಡು ಹೆಣ್ಣು, ಶ್ರೀಮಂತ ಬಡವ ಯಾವ ಭೇದವೂ ಆಗ ಲೆಕ್ಕಕ್ಕಿರ್ಲಿಲ್ಲ. ಎಲ್ರೂ ಮನುಷ್ಯರಾಗ್ಬಿಟ್ಟಿದ್ರು. ಆಗ ಮನುಷ್ಯ ಮನುಷ್ಯರು ಹತ್ತಿರವಾದಷ್ಟು ಇತ್ತೀಚಿನ ದಶಕಗಳಲ್ಲಿ ಯಾವತ್ತೂ ಆಗಿರ್ಲಿಲ್ಲ. ಎಲ್ಲ ಭೇದ ಭಾವಗಳು, ಎಲ್ಲ ಭಿನ್ನಾಭಿಪ್ರಾಯಗಳು ಮೂಲೆಗೆ ಸೇರಿ ಮನುಷ್ಯತ್ವ ಮೆರೆದ ದಿನಗಳವು. ಧರ್ಮದ ಹೆಸರಲ್ಲಿ, ರಾಜಕೀಯದ ಹೆಸರಲ್ಲಿ ಜನರನ್ನ ಒಡಿಬಾರದು, ತಾರತಮ್ಯ ಮಾಡಬಾರದು, ಕೊನೆಗೆ ನಮಗೆ ಆಸರೆ ಆಗೋಕೆ ಅದೇ ಶೋಷಿತರೇ ಬರಬೇಕಾಗತ್ತೆ ಅಂತ ಪಾಠ ಕಲಿಸಿದ ದಿನಗಳವು. ಆದ್ರೆ ನಮ್ ದುರಂತ ನೋಡಿ, ಅದೆಷ್ಟು ದುರಂತಗಳನ್ನ ನೋಡಿದ್ರು ನಾವು ಪಾಠ ಕಲಿಯೋದೇ ಇಲ್ಲ. ಆ ಹೊತ್ತಿಗೆ ಮನುಷ್ಯರಾದ್ರೆ ಅದು ಮುಗಿಯುವಾಗ ಮತ್ತೆ ಮನುಷ್ಯತ್ವವನ್ನ ಬಿಸಾಡಿ ನಮ್ಮೊಳಗೆ ಮತಾಂಧತೆಯ, ಕೋಮುವಾದದ ರಾಕ್ಷಸನನ್ನ ಬೃಹತ್ತಾಗಿ ಬೆಳೆಸ್ಕೊಂಡ್ಬಿಡ್ತೀವಿ. ಈಗ ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಆಗಿದೆ. ಇನ್ನೂರೈವತ್ತಕ್ಕೂ ಹೆಚ್ಚು ಅಮಾಯಕರು ಘೋರವಾಗಿ ಜೀವ ಕಳ್ಕೊಂಡಿದ್ದಾರೆ. ತಮ್ಮ ಪಾಡಿಗೆ ತಾವು ಪ್ರಯಾಣ ಮಾಡ್ತಿದ್ದವರು, ಆ ಹಾಸ್ಟೆಲ್ನಲ್ಲಿದ್ದವರು ಅತ್ಯಂತ ಆಘಾತಕಾರಿ, ಅಷ್ಟೇ ಅನಿರೀಕ್ಷಿತ ಅವಘಡಕ್ಕೆ ಬಲಿಯಾಗಿದ್ದಾರೆ. ಏನೇನೋ ಕನಸುಗಳನ್ನ ಕಟ್ಕೊಂಡವರು ಜೀವಂತ ಸುಟ್ಟು ಹೋಗಿ ಕರಕಲಾಗಿದ್ದಾರೆ. ಇನ್ನೂರೈವತ್ತು ಕುಟುಂಬಗಳ ಪಾಲಿಗೆ ಈ ನೋವನ್ನ ಇನ್ನೆಷ್ಟು ದಶಕಗಳು ಕಳೆದ್ರೂ ಮರೆಯೋಕೆ ಸಾಧ್ಯನಾ? ಅದೆಂತಹ ಪರಿಹಾರ ಕೊಟ್ಟರು ಅವರು ಕಳ್ಕೊಂಡ ಪ್ರೀತಿ ಪಾತ್ರರು ಅವರಿಗೆ ವಾಪಸ್ ಸಿಗ್ತಾರ? ಆದರೆ ಮತಾಂಧತೆ ಹಾಗೂ ಕೋಮುವಾದ ಇಲ್ಲೂ ತನ್ನ ಕ್ರೂರ ದರ್ಶನ ಮಾಡಿಯೇ ಬಿಟ್ಟಿದೆ. ಇಂತಹ ಭೀಕರ ದುರಂತದಲ್ಲೂ ಕೆಲವರಿಗೆ ಕಾಂಗ್ರೆಸ್ ಮುಖಂಡರು ಸತ್ತಿಲ್ವಾ, ಆ ವಿಮಾನದಲ್ಲಿ Siddaramaiah ಇರಬೇಕಿತ್ತು, Rahul Gandhi ಇದ್ದಿದ್ರೆ ಒಳ್ಳೇದಿತ್ತು, ಮುಸ್ಲಿಮರು ಮತ್ತಷ್ಟು ಇರಬೇಕಿತ್ತು ಅನ್ನುವಂತಹ ಯೋಚನೆ ಬರುತ್ತೆ ಅಂತಾದ್ರೆ ನಾವು ಅದ್ಯಾವ ಕಾಲದಲ್ಲಿ ಅದೆಂತಹ ಭೀಕರ ಲೋಕದಲ್ಲಿ ಬದುಕ್ತಿದ್ದೀವಿ. ನೂರಾರು ಮಂದಿ ಬಲಿಯಾದ ಸುದ್ದಿಗೆ ಗಹಗಹಿಸಿ ನಗುವ ಇಮೋಜಿ ಹಾಕೋರು ಒಳಗಿಂದೊಳಗೆ ಅದೆಷ್ಟು ಭೀಕರವಾಗಿ ಸತ್ತು ಹೋಗಿರ್ಬೋದು. ಅವರೊಳಗೆ ಮನುಷ್ಯತ್ವ, ಪ್ರೀತಿ, ವಿಶ್ವಾಸ, ದಯೆ ಒಂದಿಷ್ಟಾದ್ರೂ ಬದುಕಿರೋದಕ್ಕೆ ಸಾಧ್ಯನಾ? ಇಷ್ಟು ದೊಡ್ಡ ಅವಘಡ ಆಗಿರುವಾಗ ಅದರಿಂದ ಮನಸ್ಸು ಕದಡದವರು ಯಾವುದೇ ಧರ್ಮ ಅಥವಾ ಮನುಷ್ಯ ವರ್ಗಕ್ಕೆ ಸೇರೋಕೆ ಅರ್ಹರ?
ಇಲ್ಲ, ಇಷ್ಟು ಸಾಕಾಗಿಲ್ಲ. ಅದರಲ್ಲಿ ಅವರೂ ಸಾಯ್ಬೇಕಿತ್ತು, ಇವರೂ ಸಾಯ್ಬೇಕಿತ್ತು ಅಂತ ಬಯಸೋರು ಅದೆಂತಹ ಮನುಷ್ಯರು? ಅವರು ಈ ನಾಗರಿಕ ಸಮಾಜದಲ್ಲಿ ಎಲ್ಲರೊಂದಿಗೆ ಬದುಕೋದಕ್ಕೆ ಅರ್ಹರ? ಮಾಜಿ ಮುಖ್ಯಮಂತ್ರಿ ಬಿಜೆಪಿ ಹಿರಿಯ ನಾಯಕ ವಿಜಯ್ ರೂಪಾನಿ ಅವರ ಸಾವಿನ ಬಗ್ಗೆ ಮಾತಾಡುವಾಗ ಗುಜರಾತ್ ಕಾಂಗ್ರೆಸ್ ನಾಯಕ ಶಕ್ತಿ ಸಿಂಗ್ ಗೋಹಿಲ್ ಅತ್ತೇ ಬಿಡುವಷ್ಟು ಭಾವುಕರಾಗಿದ್ರು. ಅಷ್ಟೊಂದು ಬೇಸರ ಅವರಲ್ಲಿ ಕಂಡಿತ್ತು. ರೂಪಾಣಿ ಬಗ್ಗೆ ಅವರು ನಾಲ್ಕು ಒಳ್ಳೆ ಮಾತಾಡಿದ್ರು, ಹೀಗಾಗ್ಬಾರ್ದಿತ್ತು ಅಂತ ಮತ್ತೆ ಮತ್ತೆ ಹೇಳಿದ್ರು. ಆದ್ರೆ ಅವಘಡವಾದ ವಿಮಾನದಲ್ಲಿ Rahul Gandhi ಇರ್ಬೇಕಿತ್ತು, Siddaramaiah ಇರ್ಬೇಕಿತ್ತು ಅಂತ ಹೇಳೋರು ಯಾವ್ದಾದ್ರೂ ಧರ್ಮಕ್ಕೆ ಕೀರ್ತಿ ತರೋಕೆ ಸಾಧ್ಯನಾ? ಯಾವ್ದಾದ್ರೂ ಜನಪರವಾದ ರಾಜಕೀಯ ಮಾಡೋಕೆ ಸಾಧ್ಯನಾ? ಅವರಿಂದ ಈ ಸಮಾಜಕ್ಕೆ, ಈ ದೇಶಕ್ಕೆ ಏನಾದ್ರೂ ಒಳಿತಾಗೋಕೆ ಸಾಧ್ಯನಾ? ಏನಂದ್ರೆ ಏನೂ ಗೊತ್ತಿಲ್ಲದೆ ಒಂದು ಸುಖಕರ ವಿಮಾನ ಪ್ರಯಾಣ, ಆಮೇಲೆ ಒಂದು ಸುಖಕರ ಜೀವನವನ್ನ ಬಯಸಿ ಹೋಗಿದ್ದವರಿಗೆ ಎರಡು ನಿಮಿಷಗಳ ಒಳಗೆ ಅದೆಂತಹ ಘೋರ ಸಾವು ಬಂದೆರಗಿದೆ. ಆಗವರ ಪರಿಸ್ಥಿತಿಯನ್ನ ನಾವಿಲ್ಲಿ ಕೂತು ಊಹೆ ಮಾಡೋಕಾದ್ರೂ ಸಾಧ್ಯನಾ? ಅವ್ರು ಯಾರು ಬೇಕಾದ್ರೂ ಆಗಿರ್ಲಿ, ಅವರಿಗೆ ಅಂಥದ್ದೊಂದು ದುರಂತ ಬಂದೆರಗಿದ್ದು ನಮ್ಮನ್ನ ಅದೆಷ್ಟು ಕಾಡ್ಬೇಕು. ಅಂಥದ್ರಲ್ಲಿ ಈ ಅವಘಡದಲ್ಲಿ ಅವರೂ ಸಾಯ್ಬೇಕಿತ್ತು, ಇವರೂ ಅದರಲ್ಲಿ ಇರ್ಬೇಕಿತ್ತು ಅಂತ ಹೇಳೋರನ್ನ ಈ ಸಮಾಜ ಸಹಿಸ್ಕೊಳ್ಬೇಕಾ? ಉನ್ನತ ವಿದ್ಯಾಭ್ಯಾಸ ಪಡೆದವರು, ಕಾರ್ಪೊರೇಟ್ ಹುದ್ದೆಗಳಲ್ಲಿರೋರು, ರಾಜಕೀಯದಲ್ಲಿ ಸಕ್ರಿಯವಾಗಿರೋರು, ಸಮಾಜದಲ್ಲಿ ಸ್ಥಾನಮಾನ ಇರುವವರೇ ಇಂತಹ ಅಮಾನುಷತೆ ತೋರ್ತಾರೆ ಅಂತಂದ್ರೆ ಅವರು ಪಡೆದಿದ್ದು ಅದೆಂತಹ ಶಿಕ್ಷಣವನ್ನ? ಅದು ಶಿಕ್ಷಣನ? ಅವರು ತಮ್ಮ ಕುಟುಂಬದವರ ಬಗ್ಗೆ ನಿಜವಾದ ಪ್ರೀತಿ ಇರೋರಾಗಿರೋದಕ್ಕೆ ಸಾಧ್ಯನಾ? ಅವರು ಮಹಿಳೆಯರನ್ನ, ವೃದ್ಧರನ್ನ, ಅಶಕ್ತರನ್ನ ಅದೆಷ್ಟು ಕೆಟ್ಟದಾಗಿ ನಡೆಸ್ಕೊಳ್ತಿರ್ಬೋದು. ಈ ಮನುಷ್ಯ ರೂಪದ ದ್ವೇಷಕೋರ ರಾಕ್ಷಸರನ್ನ ಮಟ್ಟ ಹಾಕದೆ ಬಿಟ್ರೆ ಇವರು ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ ದೊಡ್ಡ ಕಂಟಕವಾಗಿ ಬಿಡ್ತಾರೆ. ಇವರು ಯಾವುದೇ ಹಾರ್ಡ್ಕೋರ್ ಕ್ರಿಮಿನಲ್ಗಳಿಗೆ ಯಾವ ರೀತಿಯಿಂದಾನೂ ಕಮ್ಮಿ ಅಲ್ಲ. ಇವರಿಗೆ ಕ್ಷಮೆನೇ ಇರಬಾರ್ದು. ಇವರಿಗೆ ಕಾನೂನಿನ ಪ್ರಕಾರ ಗರಿಷ್ಠ ಶಿಕ್ಷೆ ಆಗಲೇಬೇಕು. ಇಂಥವರನ್ನ ಒಟ್ಟುಗೂಡಿಸಿ ಈ ಸಮಾಜದಿಂದ ಅವರನ್ನ ಹೊರಗೆ ಹಾಕದೇ ಇದ್ರೆ ಈ ಸಮಾಜಕ್ಕೆ ಉಳಿಗಾಲ ಇಲ್ಲ. ಇವರು ಮನುಷ್ಯತ್ವದ ಪಾಲಿಗೆ, ನಾಗರಿಕ ಸಮಾಜದ ಪಾಲಿಗೆ ಯಾವುದೇ ಅವಘಡಗಳಿಗಿಂತ ಭೀಕರ ಅವಘಡ. ಇವರು ಶಾಶ್ವತವಾಗಿ ಜೈಲಿನಲ್ಲಿರ್ಬೇಕು. ಇವರು ಜನರ ನಡುವೆ ಬದುಕೋಕೆ ಅರ್ಹರಲ್ವೇ ಅಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.